Hare Krishna. ಇವತ್ತು ಒಂದು ಕೃಷ್ಣನ ಸ್ವಾರಸ್ಯಕರವಾದಂತಹ ಕಥೆಯನ್ನ ಕೇಳೋಣ. ಒಂದಾನೊಂದು ಕಾಲದಲ್ಲಿ ಒಬ್ಬ ಕಳ್ಳನಿದ್ದಂತೆ. ಈ ಕಳ್ಳ ಎಲ್ಲಿ ಸಂಪತ್ತು ಇರ್ತದೆ, ಎಲ್ಲಿ ಚಿನ್ನ ಇರ್ತದೆ, ಎಲ್ಲಿ ಹಣ ಇರ್ತದೆ ಅಂತ ಹುಡುಕ್ತಾ ಹೋಗ್ತಾ ಇದ್ದ. ಹಗಲ ಹೊತ್ತಿನಲ್ಲೆಲ್ಲ ತನ್ನ ಪ್ಲಾನ್ ಅನ್ನ ಮಾಡ್ತಾ ಇದ್ದ, ರಾತ್ರಿ ಹೊತ್ತಿನಲ್ಲಿ ಕದ್ದುಕೊಂಡು ಬರ್ತಾ ಇದ್ದ. ಹಾಗೆ ಒಂದು ದಿವಸ ಕಳ್ಳ ಹೋಗ್ತಾ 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 ಒಂದು ಕಡೆ ಹರಿಕತೆ ನಡೀತಾ ಇತ್ತಂತೆ, ಭಾಗವತ ಕಥೆ ನಡೀತಾ ಇತ್ತಂತೆ. ಭಾಗವತ ಕಥಾಕಾರ ಹರಿಕತೆ ಹೇಳುವವನು ಕೃಷ್ಣನ ಬಗ್ಗೆ ಬಹಳ ಚೆನ್ನಾಗಿ ಸ್ವಾರಸ್ಯಕರವಾಗಿ ವರ್ಣನೆಯನ್ನ ಮಾಡ್ತಾ ಇದ್ದಂತೆ. ವೃಂದಾವನದಲ್ಲಿ ಕೃಷ್ಣ ಅತ್ಯಂತ ಸುಂದರವಾಗಿ ತನ್ನನ್ನ ತನ್ನ ಸ್ನೇಹಿತರನ್ನ ಎಲ್ಲರನ್ನ ಕರ್ಕೊಂಡು ಕಾಡಿಗೆ ಹೋಗ್ತಾನೆ. ಕೃಷ್ಣ ಎಷ್ಟು ಸುಂದರವಾಗಿರ್ತಾನೆ, ಹಸನ್ಮುಖಿಯಾಗಿರ್ತಾನೆ. ಅವನ ಜೊತೆ ಎಲ್ಲ ಸ್ನೇಹಿತರು, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳು, ಕರುಗಳು ಎಲ್ಲರನ್ನ ಕಾಡಿಗೆ, ದಟ್ಟವಾದ ಅರಣ್ಯಕ್ಕೆ ಕರ್ಕೊಂಡು ಹೋಗ್ತಾನೆ. ಇನ್ನೂ ಒಂದು ವಿಶೇಷ ಅಂದ್ರೆ, ಕೃಷ್ಣ ಕಾಡಿಗೆ ಹೋಗುವಾಗ ಕೃಷ್ಣನ ತಾಯಿ ಯಶೋದೆ ಕೃಷ್ಣನಿಗೆ ತುಂಬಾ ಚೆನ್ನಾಗಿರುವ ಆಭರಣಗಳನ್ನ ತೋರಿಸ್ತಾಳೆ. ಚಿನ್ನದ ಆಭರಣಗಳು, ಚಿನ್ನದ ನೆಕ್ಲೆಸು, ಚಿನ್ನದ ಬ್ರೇಸ್ಲೆಟ್, ಚಿನ್ನವನ್ನೆಲ್ಲ ಮೈಯಲ್ಲಿ ಹಾಕಿಕೊಂಡು ಕೃಷ್ಣನನ್ನ ಕಾಡಿಗೆ ಕಳಿಸ್ತಾಳೆ. ಹೀಗೆ ಕಥಾಕಾರ ಹೇಳ್ತಾ ಕಥೆಯನ್ನು ಸುಂದರವಾಗಿ ಪರಿಚಯಿಸ್ತಾ ಇದ್ದ ಎಲ್ರಿಗೂ. ಎಲ್ಲರೂ ಸಂತೋಷದಿಂದ ಕೃಷ್ಣನ ಬಗ್ಗೆ ಆಲಿಸ್ತಾ ಇದ್ರು. ಅವರ ಜೊತೆಗೆ ಈ ಕಳ್ಳನು ಕೂತಿದ್ದಾನೆ. ಕಳ್ಳ ಇದನ್ನೆಲ್ಲ ಆಲಿಸ್ತಾ ಅವನಿಗೆ ಏನು ಕಿವಿಗೆ ಜಾಸ್ತಿ ಬೀಳುತ್ತೆ ಅಂದ್ರೆ, ಓ ಆಭರಣ ಇದೆ, ಚಿನ್ನ ಇದೆ, ಚಿಕ್ಕ ಹುಡುಗ ಕಾಡಿನಲ್ಲಿದ್ದಾನೆ, ನೋಡಿ ಯಾರ ಮನಸ್ಸು ಯಾವ ತರ ಇರುತ್ತದೆ ಅದನ್ನೇ ಅವನು ನೋಡ್ತಾನೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಬಹಳ ಸ್ಫೂರ್ತಿದಾಯಕವಾಗಿ ಆ ಕಥೆಯನ್ನ ಕೇಳ್ತಾನಂತೆ. ಅದಾದ ಮೇಲೆ ಕಥೆ ಎಲ್ಲ ಮುಗಿದು ಜನರೆಲ್ಲ ಹೋದ್ಮೇಲೆ ಕಥಾಕಾರರ ಹತ್ರ ಹೋಗಿ ಒಂದು ಪ್ರಶ್ನೆಯನ್ನ ಕೇಳ್ತಾನಂತೆ ಕಳ್ಳ. ಸರ್, ನೀವು ಕತೆ ಹೇಳಿದ್ರಿ, ನಾನು ಕೇಳಿದೀನಿ, ನನಗೆ ನೀವು ಆ ಕೃಷ್ಣ ಕಾಡಿನಲ್ಲಿ ಎಲ್ಲಿರ್ತಾನೆ ಅಂತ ಹೇಳ್ತೀರೋ? ಅವನ ಉದ್ದೇಶ ಬೇರೆ. ಕಥಾಕಾರ ಹೇಳ್ತಾನಂತೆ, ಕೃಷ್ಣ ವಾನಚಾರಿ, ವನದಲ್ಲಿ ತಿರುಗಾಡ್ತಾ ಇರ್ತಾನೆ, ಪ್ರಾಮುಖ್ಯವಾಗಿ ಯಮುನಾ ನದಿಯ ತಟದಲ್ಲಿ ಅಲ್ಲಿ ಕೂತ್ಕೊಂಡಿರ್ತಾನೆ. ಮುಂದಿನ ದಿವಸ ಕಳ್ಳ ಕೃಷ್ಣನನ್ನು ಹುಡ್ಕೊಂಡು ವೃಂದಾವನಕ್ಕೆ ಹೋದಂತೆ. ಅರಸ್ತಾ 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 ಕೃಷ್ಣ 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 ಅಂತ ಸದಾ ಯೋಚನೆ ಮಾಡ್ತಾ ಇದ್ದಾನೆ. ಹಾಗೆ ಕೃಷ್ಣನ ಕೃಪೆಯಿಂದ ಕಳ್ಳನಿಗೆ ಕೃಷ್ಣನ ದರ್ಶನ ಆಯ್ತಂತೆ. ಸಿಕ್ಕೇ ಬಿಟ್ಟ. ಕಥಾಕಾರ ಸತ್ಯ ಹೇಳಿದಾನೆ, ಕೃಷ್ಣ ಚೆನ್ನಾಗಿ ಆಭರಣವನ್ನು ಧರಿಸಿಕೊಂಡಿದ್ದಾನೆ, ಚಿಕ್ಕ ಮಗು ಹಸನ್ಮುಖಿಯಾಗಿ ಕೂತಿದ್ದಾನೆ, ಒಬ್ಬನೇ ಕೂತಿದ್ದಾನೆ ಕಾಡಿನಲ್ಲಿ. ಕಳ್ಳನಿಗೆ ಇದೇ ಸಂದರ್ಭ ಅಂತ ಕೃಷ್ಣನ ಹತ್ರ ಹೋದಂತೆ. ಚಿಕ್ಕ ಮಗು ಯಾಕೆ ಏನು ಹೆದರಿಸಿ ಬೆದರಿಸಿ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಚಿಕ್ಕ ಮಗುವಿನ ಹತ್ರ ಕಳ್ಳ ಹೋಗಿ ಕೇಳಿದಂತೆ ಕೃಷ್ಣನ ಹತ್ರ, ಹೇ ಮಗುವೇ, ಹೇ ಕೃಷ್ಣ, ನಿನ್ನ ಆಭರಣಗಳೆಲ್ಲ ಅತ್ಯಂತ ಸುಂದರವಾಗಿದೆ, ನನಗೆ ಆ ಆಭರಣವನ್ನು ಕೊಡ್ತೀಯಾ? ಸ್ವಲ್ಪ ಒಳ್ಳೆ ಹುಡುಗ ನೀನು, ಒಳ್ಳೆ ಮಗು ಅಲ್ವಾ, ಒಂದು ಆಭರಣ ನನಗೆ ಕೊಡು ಅಂತ ಕಳ್ಳ ಕೇಳಿದ. ಆಗ ಕೃಷ್ಣ ಹೇಳಿದಾನೆ, ಇಲ್ಲ ಇಲ್ಲ, ನಾನು ಹಾಗೆ ಕೊಡೋಕ್ಕಾಗಲ್ಲ, ನಮ್ಮ ಮನೇಲಿ ಅಮ್ಮ ಬೈತಾರೆ ನನಗೆ, ಹಾಗೆ ಕೊಡೋಕ್ಕಾಗಲ್ಲ ಅಂತ ಕೃಷ್ಣ ಹೇಳಿದಂತೆ. ಇಲ್ಲ, ನೀನು ಅದು ಕೊಟ್ರೆ ನಾನು ಅದು ಕೊಡ್ತೀನಿ, ಇದು ಕೊಡ್ತೀನಿ. ಕಳ್ಳ ಕೃಷ್ಣನ ಜೊತೆ ಒಂದಷ್ಟು ಹೊತ್ತು ಸಂವಾದವನ್ನ ಮಾಡಿದಂತೆ. ಕೃಷ್ಣ ಮತ್ತೆ ಆ ಕಳ್ಳನ ನಡುವೆ ನಡೆದಂತಹ ಸಂವಾದ ದೀರ್ಘವಾಗಿತ್ತು. ಅದನ್ನು ಮಾಡ್ತಾ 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 ಕೃಷ್ಣನ ಜೊತೆ ಸೇರಿ ಕಳ್ಳನ ಮನಸ್ಸು ಪರಿವರ್ತನೆ ಆಯ್ತಂತೆ. ಹೇಗೆ ಬೆಂಕಿಗೆ ಕಬ್ಬಿಣವು ಬಿದ್ರೆ ಕಬ್ಬಿಣವೂ ಬೆಂಕಿಯಂತೆ ಆಗ್ತದೆ, ಹಾಗೆ ಕೃಷ್ಣನನ್ನ ನೋಡ್ತಾ ಕೃಷ್ಣನ ಜೊತೆ ಸಂವಾದವನ್ನ ಮಾಡ್ತಾ ಆ ಮಗು, ಆ ಕಳ್ಳ ಒಳ್ಳೆಯ ಮನಸ್ಸಿನವನಾದಂತೆ. ಎಲ್ಲರ ಹೃದಯದಲ್ಲಿ ಕೃಷ್ಣ ಇದ್ದಾನೆ, ಪರಮಾತ್ಮ ಭಗವಂತ ನಮ್ಮ ಎಲ್ಲರ ಮನಸ್ಸನ್ನು ಭಗವಂತ ಅರಿತಿದ್ದಾನೆ. ಯಾವಾಗ ಕಳ್ಳ ಪರಿವರ್ತನೆ ಆಯ್ದ ಅಂತ ಕೃಷ್ಣನಿಗೆ ಗೊತ್ತಾಯ್ತು. ಕೃಷ್ಣ ಹೇಳಿದಂತೆ, ಸರಿ ಈಗ ತಗೋ ನನ್ನ ಆಭರಣ ಎಲ್ಲ ನೀನ್ ತಗೊಂಡು.
ಅಂತ ಆಭರಣವನ್ನ ಕಳಚಲಿಕ್ಕೆ ಕೃಷ್ಣ ಶುರು ಮಾಡಿದ. ಆಗ ಕಳ್ಳ, ಇಲ್ಲ ಇಲ್ಲ ದೇವ್ರೆ, ಕೃಷ್ಣ ನನ್ನ ಕಡೆಯಿಂದ ದೊಡ್ಡ ತಪ್ಪಾಗಿದೆ, ನಾನು ಯಾವುದೋ ಕೆಟ್ಟ ಮನಸ್ಸಿನಿಂದ ಬಂದೆ, ನಿನ್ನ ಜೊತೆ ಮಾತನಾಡಿ, ನಿನ್ನ ಜೊತೆ ಸಮಯವನ್ನು ವ್ಯರ್ಥ ಮಾಡಿ, ನಿಮ್ಮ ಜೊತೆ ಇದ್ದು ನಾನು ಸಂಪೂರ್ಣ ಈಗ ಆ ಆಸೆಯನ್ನ ಬಿಟ್ಟಿದ್ದೀನಿ, ನನಗೆ ನಿನ್ನ ಜೊತೆ ಇರುವಂತಹ ಅವಕಾಶ ಕೊಡು, ಅಷ್ಟು ಸಾಕು ಅಂತ ಕಳ್ಳ ಕೃಷ್ಣನಿಗೆ ವಿನಂತಿ ಮಾಡಿದಂತೆ. ಹೇಗೆ ಕೆಟ್ಟ ಯೋಚನೆಯಿಂದ ಕೂಡ ಕೃಷ್ಣನ ಬಳಿ ಹೋದ್ರೆ ಆತ ಸಂಪೂರ್ಣವಾಗಿ ಅವನು ಒಳ್ಳೆಯವನಾಗಬಹುದು ಅನ್ನೋದಕ್ಕೆ ಈ ಕತೆ. ನಾವು ಇನ್ನೊಂದು ಕತೆ ಅಲ್ಲಿ ಕೂಡ ಭಾಗವತದಲ್ಲಿ ಧ್ರುವ ಮಹಾರಾಜರು ಭಗವಂತನನ್ನು ನೋಡಿದಾಗ ಹೇಗೆ ತಮ್ಮ ಎಲ್ಲ ಆಸೆಗಳನ್ನು ಬಿಟ್ಟು ಭಗವಂತನೇ ಸ್ವಾಮಿಂ ಕೃತಾರ್ಥೋಸ್ಮಿ ವರಂ ನಯಾಚೆ ಅಂತ ಹೇಳಿದ್ದನ್ನು ನೋಡಿದ್ದೇವೆ. ಅಂದ್ರೆ ನನಗೆ ಯಾವುದೇ ವರ ಬೇಡ, ಏನೂ ಬೇಡ, ಭಗವಂತ ನಿನ್ನ ದರ್ಶನ ಮಾತ್ರ ಭಾಗ್ಯ ಸಾಕು, ನಿನ್ನ ಜೊತೆ ಇರುವಂತಹ ಭಾಗ್ಯವೇ ನನಗೆ ಸಾಕು ಅಂತ ಧ್ರುವ ಕೇಳಿದ್ದಾನೆ. ಹಾಗೆ ಈ ಕಥೆಯಲ್ಲಿ ಕಳ್ಳನ ಪರಿವರ್ತನೆ, ಕೃಷ್ಣನ ಜೊತೆಯ ಜೊತೆಯಲ್ಲಿ ಇರೋದ್ರಿಂದ ಕಳ್ಳನಲ್ಲಿ ಆದ ಪರಿವರ್ತನೆಯ ಕಥೆಯನ್ನ ಇವತ್ತು ನಾವು ಕೇಳಿದ್ದೇವೆ. ನಾವೆಲ್ಲರೂ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎನ್ನುವ ಕೃಷ್ಣನ ನಾಮದ ಸ್ಮರಣೆಯಿಂದ ಕೃಷ್ಣನ ಜೊತೆ ಸೇರೋಣ. ನಮ್ಮೆಲ್ಲ ಕೆಟ್ಟ ಆಲೋಚನೆಗಳನ್ನ, ಕೆಟ್ಟ ದೃಷ್ಟಿಯನ್ನ ಎಲ್ಲವನ್ನ ನಾವು ಕಳೆದುಕೊಂಡು ಮುಕ್ತರಾಗಿ ಸಂತೋಷವನ್ನು ಅನುಭವಿಸೋಣ. ಹರೇ ಕೃಷ್ಣ.